ಎಲ್ಲ ನಮ್ಮ soujanya ಪರ ಹೋರಾಟ ನಮಸ್ತೆ. ನಾನು ಇವಾಗ Bangalore ಫ್ರೀಡಂ ಪಾರ್ಕಲ್ಲಿದ್ದೇನೆ. ನಾಳೆ ಅಂದರೆ 25/9/2025ರಂದು ಗುರುವಾರ 10:30ಗೆ ಸರಿಯಾಗಿ ಧರ್ಮಸ್ಥಳ ದೌರ್ಜನ್ಯ ಒಂದು ಹೋರಾಟಗಾರರು ನಡೆಸ್ತಾರ ಒಂದು ಹೋರಾಟಕ್ಕೆ ಬೆಂಬಲವಾಗಿ ನಮ್ಮ soujanya ಪರ ಹೋರಾಟಗಾರರು ಎಲ್ಲರೂ ನಾವು ಒಟ್ಟಿಗೆ ನಿಂತಿದ್ದೀವಿ. ಈಗಾಗಲೇ ನಿಮಗೆಲ್ಲ ಗೊತ್ತಿರ್ಬೋದು, ಮಹೇಶನ್ನು ಗಡಿಪಾರು ಮಾಡ್ತಾ ಇದ್ದಾರೆ. ಇನ್ನೊಂದು ಏನೋ ಒಂದು ನನಗೆ ಯಾವುದೋ ಏರ್ಗನ್ನಿಗೆ ಪ್ರಕರಣ ದಾಖಲು ಮಾಡಿ ಅದನ್ನು ಬಂದೂಕಂತ ಮಾಡಿ ಆ ರೀತಿಯಲ್ಲಿ ಒಂದು ಪ್ರಕರಣ ದಾಖಲು ಮಾಡ್ತಾ ಇದ್ದಾರೆ. ಅಂದ್ರೆ ಏರ್ಗನ್ನು SIT ಅಧಿಕಾರಿಯವರು ಮಹೇಶನ ಮನೆ ಬರುವಾಗ ಇದು ಏರ್ಗನ್ನು, ಇದು ನಮ್ಮ ಮನೆಯಲ್ಲಿ ಇರುವಂಥದ್ದೊಂದು ಮೆಟೀರಿಯಲ್ ಬಿಸಾಕಿ ಹೋಗಿರೋದನ್ನ ತಗೊಂಡೋಗಿ ತಿರುಗಿ ಅದ್ರ ಮೇಲೆ ಕೇಸ್ ಹಾಕಿ ಇವರನ್ನು ಜೈಲು ಪಾಡು ಮಾಡುವ ಕೆಲಸವನ್ನು ಮಾಡ್ತಾರೆ ಒಂದು ಕಡೆಯಿಂದ. ಈ ರೀತಿಯಲ್ಲಿ ಹೋರಾಟಗಾರರನ್ನು ಎಲ್ಲರನ್ನು ತೇಜೋವಧೆ ಮಾಡುವ ಕೆಲಸ ಮಾಡ್ತಾ ಇದ್ದಾರೆ. ಅಂದ್ರೆ ಪದ್ಮಲತಾ ಪ್ರಕರಣ ಇದೇ ರೀತಿಯಲ್ಲಿ ಅಂದಿನ ಹೋರಾಟಗಾರರನ್ನು ಒಬ್ಬೊಬ್ಬರ ಮೇಲೆ ಪ್ರಕರಣವನ್ನು ದಾಖಲು ಮಾಡಿ ಎಲ್ಲವನ್ನು ಬೀದಿ ಬೀದಿ ಮಾಡಿದರು. ಈ ರೀತಿಯಲ್ಲಿ ಇವ soujanya ಪ್ರಕರಣ ಬೀದಿ ಎಲ್ಲರನ್ನು ಛಿದ್ರ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಹೋರಾಟ ಅತ್ಯಾಚಾರಿ, ಭೂಕಬಳಿಕೆ ಮಾಡೋರು, ದರೋಡೆ, ಕೊಲೆಗಡುಕರ ವಿರುದ್ಧ. ಏನು ಈ ಧರ್ಮಸ್ಥಳದಲ್ಲಿ ಈ ಅಸಹಜ ಸಾವುಗಳಾಗಿದೆ, ಪದ್ಮಲತಾ, ವೇದವಲ್ಲಿ, ಆನೆಮಾವುತ, soujanya ಈ ಪ್ರಕರಣವನ್ನು ಭೇದಿಸಬೇಕು, ಸತ್ಯ ಹೊರಗೆ ಬರಲೇಬೇಕು. ಅದೇ ರೀತಿಯಲ್ಲಿ ಅಲ್ಲಿ ಭೂ ಕಬಳಿಕೆ ಮಾಡುವುದು, ಬಡವರ ಭೂಮಿಯನ್ನು ಅಲ್ಲಿದ್ದಂಥ ಪ್ರಭಾವಿ ವ್ಯಕ್ತಿಗಳು ತಿಂದಾಕಿ ಅವರನ್ನು ಬೀದಿಗೆ ತಂದಾಕಿದ್ದಾರೆ. ಅಂಥವರಿಗೆ ಭೂಮಿ ಕೊಡುವ ಕೆಲಸ ಮಾಡಬೇಕು, ಅಲ್ಲಾಗಿರುವ ಅಕ್ರಮವನ್ನು ಬಯಲೆಳೆಯಬೇಕು. ಆ ಒಂದು ಕಾರಣದಿಂದಾಗಿ ಸಮಾನ ಮನಸ್ಕರೆಲ್ಲ ಸೇರಿ ಈ ಒಂದು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಹೇಳ್ತಾ ಇದ್ದೀವಿ ನೋಡಿ, ಅವರೆಲ್ಲ ಕೊಡೋ ರೀತಿಯಲ್ಲಿ ನಮ್ಮ ಹತ್ರ ದುಡ್ಡಿಲ್ಲ ಕೊಡ್ಲಿಕ್ಕೆ, ಬಸ್ ಚಾರ್ಜ್ ಕೊಡ್ಲಿಕ್ಕೆ ದುಡ್ಡಿಲ್ಲ, ಕಾರ್ ಮಾಡ್ಕೊಂಡು ಬರ್ಲಿಕ್ಕೂ ದುಡ್ಡಿಲ್ಲ. ಪ್ರತಿಯೊಬ್ಬರು ಸ್ವಇಚ್ಛೆಯಿಂದ soujanya ಎಂಬ ಒಂದು ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದ್ದರೆ, ಅಲ್ಲಿ ನೂರಾರು ಕೊಲೆಗಳಾಗಿದ್ದರೆ, ಅಸಹಜ ಸಾವುಗಳು ಆಗಿದ್ದರೆ, ಪ್ರತಿಯೊಬ್ಬರು ತಮ್ಮ ಸ್ವಇಚ್ಛೆಯಿಂದ ಈ ಹೋರಾಟಕ್ಕೆ ಬಂದು ಕೈ ಜೋಡಿಸಬೇಕಾಗಿ ಈ ಮೂಲಕ ಎಲ್ಲರಲ್ಲೂ soujanya ಪರ ಹೋರಾಟಗಾರರು ಎಲ್ಲರೂ ನಾವು ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಅಕ್ರಮ ಬಡ್ಡಿ ದಂಧೆ, SKDRP ಅವರು ಅಕ್ರಮ ಬಡ್ಡಿ ದಂಧೆಯನ್ನು ಪ್ರಸ್ತಾಪನೆ ಮಾಡ್ತಾ ಇದ್ದೇವೆ. ಇದನ್ನು ಇಡೀ ತನಿಖೆ ಆಗಬೇಕು. ಇದಕ್ಕೋಸ್ಕರನೇ ರಾಜ್ಯಾದ್ಯಂತ ಇರುವ ಪ್ರತಿಯೊಬ್ಬರು ಬಂದು ಇದಕ್ಕೆ ಹೋರಾಟಕ್ಕೆ ಬೆಂಬಲ ಸೂಚಿಸಬೇಕಾಗಿ ಈ ಮೂಲಕ ಎಲ್ಲರಲ್ಲೂ ನಾವು ವಿನಂತಿಸಿಕೊಳ್ತಾ ಇದ್ದೀವಿ.